ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ BK Ram Praveen, ಜನತಾ ಆಯುರ್ವೇದ ಹಾಸನ. ಓಂ ನಮಾಮಿ ಧನ್ವಂತರಿ ಮಾಧುರಿ ಓಂ ಸರಾಸರಿ ವಂದಿನ ಪಾದಪದ್ಮಂ ಲೋಕೇ ಜರಾರೂಪೇ ಮೃತ್ಯುನಾಶಂ ತಾತರಮೇಶಂ ವಿದೋಷ ದೀನಾ ಧನ್ವಂತರಿ ರಮನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರ ವಂದೇ ಭೇಷಜಾಯಕಂ ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ ವಾತರಕ್ತ ಅಂದರೆ ಗೌಟ್ ಅಥವಾ Gouty Arthritis. ಈ ಒಂದು ಕಾಯಿಲೆಯನ್ನು ಆಯುರ್ವೇದದಲ್ಲಿ ಚರಕಾಚಾರ್ಯರು ಚರಕ ಸಂಹಿತಾ ಚಿಕಿತ್ಸಾ ಸ್ಥಾನ 29ನೇ ಅಧ್ಯಾಯದಲ್ಲಿ ಸ್ವತಂತ್ರ ರೋಗ ಎಂದು ಪರಿಗಣಿಸಿ ಇದರ ಬಗ್ಗೆ ಸವಿವರವಾಗಿ ತಿಳಿಸಿರುತ್ತಾರೆ. ಅದೇ ರೀತಿ ಸುಶ್ರುತ ಆಚಾರ್ಯರು ಸುಶ್ರುತ ಸಂಹಿತಾ ಚಿಕಿತ್ಸಾ ಸ್ಥಾನ 5ನೇ ಅಧ್ಯಾಯದಲ್ಲಿ ವಾತವ್ಯಾಧಿ ಅಧ್ಯಾಯದಲ್ಲಿ ಈ ವಾತರಕ್ತದ ಒಂದು ವಿವರಣೆಯನ್ನು ನೀಡಿರ್ತಾರೆ. ಇದನ್ನು ಮಾಡ್ರನ್ ಅಂದರೆ ಆಧುನಿಕ ಪದ್ಧತಿಯಲ್ಲಿ ಗೌಟ್ ಅಥವಾ Gouty Arthritis ಅಂತ ಹೇಳ್ತಾರೆ. ಈ ಒಂದು ವಾತರಕ್ತದಲ್ಲಿ ಪ್ರಮುಖವಾದ ಏನಪ್ಪ ಒಂದು ಕಾಯಿಲೆ ಅಂತಂದರೆ ವಾತದೋಷ, ದೇಹದಲ್ಲಿ ವಾಯುವಿನ ವಿಕೋಪ ಆಗಿ ಹಾಗೂ ರಕ್ತಧಾತು ಈ ಬ್ಲಡ್ ಈ ಇದ್ರದ್ದು ಒಂದು ವಿಕೋಪ ಆಗಿ ಇವೆರಡು ದೇಹದಲ್ಲಿ ಎಲ್ಲ ಸಂಚಾರ ಮಾಡಿ ದೇಹದಲ್ಲಿರ್ತಕ್ಕಂಥ ಸ್ಮಾಲ್ ಜಾಯಿಂಟ್ಸ್, ಸಣ್ಣ ಸಣ್ಣ ಸಂಧಿಗಳಲ್ಲಿ, ಕೈ ಬೆರಳುಗಳಲ್ಲಿ, ಕಾಲು ಬೆರಳುಗಳಲ್ಲಿ ಶೇಖರಣೆಯಾಗಿ ನೋವು, ಊತ, ಡಿಸ್ಕಲರೇಷನ್ ಅಂತಂದರೆ ವೈವರ್ಣ್ಯತ ಹಾಗೂ ಉಷ್ಣಾಂಶ ಹೆಚ್ಚಾಗಿ ಅಲ್ಲಿ ಮುಟ್ಟಿದ್ರೆ ಬಿಸಿ ಇರ್ತಕ್ಕಂತಹದ್ದು, ಆ ಥರ ಒಂದು ಲಕ್ಷಣ ಕಾಣತಕ್ಕಂತಹ ಒಂದು ಕಾಯಿಲೆಗೆ ವಾತರಕ್ತ ಅಥವಾ Gouty Arthritis ಅಂತ ಕರೀತಾರೆ. ಈ ವಾತರಕ್ತದಲ್ಲಿ ಏನು ಯಾವ್ಯಾವುದು ಸಿನಾನಿಮ್ಸ್ ಅಂದರೆ ಪರ್ಯಾಯಗಳೇನಂತಾರಪ್ಪ ಅಂತಂದರೆ ವಾತರಕ್ತ, ವಾತಶೋಣಿತ, ವಾತ ಹಸ್ರುಕ್, ವಾತಾವಲಾಸ ಹಾಗೂ ಆಡ್ಯವಾತ, ಕುಡ್ಡವಾತ ಹಾಗೂ ಮಾಂಸಾವೃತವಾತ, ಇವೆಲ್ಲ ಒಂದು ಇದಕ್ಕೆ ಬೇರೆ ಬೇರೆ ಹೆಸರುಗಳು. ಇದರಲ್ಲಿ ಪ್ರಮುಖವಾಗಿ ಆಡ್ಯವಾತ. ಆಡ್ಯವಾತ ಅಂತಂದರೆ ಏನಪ್ಪ ಅಂತಂದರೆ, ಆಢ್ಯ ಅಂತಂದರೆ ರಿಚ್ ಪೀಪಲ್ ಇನ್ ಈ ಒಂದು ಈ ಶ್ರೀಮಂತರುಗಳಲ್ಲಿ ಬರ್ತಕ್ಕಂತಹ ಒಂದು ಕಾಯಿಲೆ. ಯಾಕಪ್ಪ ಶ್ರೀಮಂತರು ಅಂತಲೇ ಹೇಳಿದ್ದಾರೆ ಅಂತಂದರೆ, ಯಾವ ರೀತಿಯೂ ಕೆಲಸ ಮಾಡ್ದಲೇ ಇರೋದು, ಅತಿಯಾದ ಆಹಾರ ಸೇವನೆ ಮಾಡೋದು, ಒಂದು ಸಿಸ್ಟಮ್ಯಾಟಿಕ್ ಲೈಫ್ ಸ್ಟೈಲ್ ಇರೋದಿಲ್ಲ. ಹಾಗಾಗಿ ಇಂಥವರಲ್ಲಿ ಒಂದು ಕಾಣ್ತಕ್ಕಂತಹ ಒಂದು ಕಾಯಿಲೆ. ಹಾಗಾಗಿ ನಮ್ಮ ಆಚಾರ್ಯರು ಇದಕ್ಕೆ ಆಢ್ಯವಾತ ಅಂತ ಇಟ್ಟಿದ್ದಾರೆ. ಜೊತೆಗೆ ಇನ್ನೊಂದು ಕುಡ್ಡವಾತ. ಕುಡ್ಡ ಅಂತಂದರೆ ಏನಪ್ಪ ಅಂದರೆ ಸ್ಮಾಲ್ ಸ್ಮಾಲ್ ಜಾಯಿಂಟ್ಸ್ಗಳಲ್ಲಿ ಆಗ್ತಕ್ಕಂತಹ ಒಂದು ಕಾಯಿಲೆ ಇದು. ಹಾಗಾಗಿ ಇದಕ್ಕೆ ಕುಡ್ಡವಾತ ಅಂತ ಕರೀತಾರೆ. ಇದು ಬರಲು ಪ್ರಮುಖವಾದ ಕಾರಣಗಳೇನಪ್ಪ ಅಂದರೆ, ಮೊದಲಿಗೆ ಆಹಾರಜ ಕಾರಣ ಹಾಗೂ ವಿಹಾರಜ ಕಾರಣ. ಆಹಾರಜ ಕಾರಣಗಳಲ್ಲಿ ಏನಪ್ಪ ಅಂದರೆ ಅತಿಯಾದ ಉಪ್ಪು, ಹುಳಿ, ಖಾರ ಆಹಾರ ಪದಾರ್ಥಗಳ ಸೇವನೆ, ಅತಿಯಾದ ಉಷ್ಣ ಆಹಾರ ಸೇವನೆ, ಅತಿಯಾದ ಜಿಡ್ಡಿನ ಪದಾರ್ಥ ಹಾಗೂ ಕರ್ದಿನ ಪದಾರ್ಥಗಳ ಆಹಾರ ಸೇವನೆ ಹಾಗೂ ಅತಿಯಾದ ಮಾಂಸ ಆಹಾರ ಸೇವನೆ ಹಾಗೂ ಈ ಅತಿಯಾಗಿ ಹುರುಳಿ, ಮೂಲಂಗಿ, ಮೊಸರು, ಕಬ್ಬು, ಉದ್ದಿನಬೇಳೆ ಈ ಥರ ಒಂದು ಪದಾರ್ಥಗಳನ್ನ ಅತಿಯಾಗಿ ಸೇವನೆ ಮಾಡುವುದು. ಇದರಿಂದ ಇದು ಆಹಾರಜ ಕಾರಣಗಳು. ಕ್ರಮೇಣ ಮುಂದೆ ಬಂದು ವಿಹಾರಜ ಕಾರಣಗಳು ಯಾವುದ್ಯಾವುದಪ್ಪ ಅಂದರೆ, ಸುಮ್ಮನೆ ಅತಿಯಾಗಿ ಸಿಟ್ಟು ಮಾಡ್ಕೊಳ್ಳೋದು, ಕ್ರೋಧ ಮಾಡ್ಕೊಳ್ಳೋದು, ಖಿನ್ನತೆ, ಯೋಚನೆ ಮಾಡೋದು, ಕೊರಗೋದು, ಸಿಟ್ಟು, ಇವೆಲ್ಲ ಒಂದು ಮಾನಸಿಕ ಕಾರಣಗಳು. ಒಂದು ವಿಹಾರದ ರೀತಿ ವಿಹಾರದ ಕಾರಣಗಳಂದರೆ ಹಗಲು ಹೊತ್ತು ನಿದ್ರೆ ಮಾಡುವುದು ಅತಿಯಾಗಿ, ರಾತ್ರಿ ಹೊತ್ತು ಜಾಗರಣೆ ಮಾಡುವುದು, ಹಾಗೂ ಯಾವುದಾದರೂ ಒಂದು ಇಂಜುರಿ ಆಗುವುದು, ಹಾಗೂ ಅತಿಯಾದ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವುದು, ಹಾಗೂ ಮಲಮೂತ್ರ ವಿಸರ್ಜನೆ, ಹಾಗೂ ಈ ಸ್ವಾಭಾವಿಕ ಮಲಮೂತ್ರಗಳೇನಿರ್ತದೆ ಅದನ್ನು ತಡೆ ಹಿಡ್ಕೊಳ್ಳೋದು, ಹಾಗೂ ವ್ಯಾಯಾಮ ಮಾಡ್ದಲೇ ಇರೋದು, ಹಾಗೂ ಊಟವಾದ ತಕ್ಷಣ ನಿದ್ದೆ ಮಾಡೋದು, ಈ ಎಲ್ಲ ಒಂದು ಕಾರಣಗಳಿಂದ ಈ ಒಂದು ಕಾಯಿಲೆ ಬರ್ತದೆ. ಇದರಲ್ಲಿ ಪ್ರಮುಖವಾದ ಭೇದ ಯಾವುದು, ಟೈಪ್ಸ್ ಯಾವುದಪ್ಪ ಇದಂತಂದರೆ, ಇದನ್ನು ಒಂದು ಆಶ್ರಯ ಭೇದ. ಇದು ಯಾವ ರೀತಿ ಒಂದಿರ್ತಾರೆ ಅಂತ ಆಚಾರ್ಯ ಚರಕಾಚಾರ್ಯರು ಎರಡು ರೀತಿ ಹೇಳಿದ್ದಾರೆ. ಉತ್ಥಾನವಾತ ರಕ್ತ, ಗಂಭೀರವಾತ ರಕ್ತ. ಅಂದರೆ ಉತ್ಥಾನವಾತ ರಕ್ತ ಅಂತಂದರೆ ಇವೆಲ್ಲ ಒಂದು ವಾಯು ವಿಕೋಪ ಆಗಿ, ರಕ್ತ ವಿಕೋಪ ಆಗಿ ಅದು ತ್ವಚ ರಕ್ತ, ತ್ವಚ ಮಾಂಸ ಅಂದರೆ ಚರ್ಮ ಹಾಗೂ ಮಾಂಸದಲ್ಲಿ ಒಂದು ಒಂದು ಶೇಖರಣೆಯಾಗಿ ನೋವುಂಟು ಮಾಡೋದಕ್ಕೆ ಉತ್ಥಾನವಾತ ರಕ್ತ ಅಂತಾರೆ. ಹಾಗೂ ಗಂಭೀರವಾತ ರಕ್ತ ಅಂದರೆ ಇದೇ ವಾಯು ರಕ್ತ ವಿಕೋಪ ಆಗಿ ದೇಹದಲ್ಲೆಲ್ಲ ಸಂಚಾರ ಮಾಡಿ ಜಾಯಿಂಟ್ಸ್ಗಳಲ್ಲಿ, ಅಂತಾರಾಷ್ಟ್ರೀಯಗಳಲ್ಲಿ ಅಂದರೆ ತುಂಬ ಡೆಪ್ತಾಗಿ ಶೇಖರಣೆ ಆಗೋದಕ್ಕೆ ಗಂಭೀರವಾತ ರಕ್ತ ಅಂತಾರೆ. ಹಾಗೂ ಇದು ಈ ದೋಷಾನುಸಾರ ಹೇಳಬೇಕು ಅಂದರೆ ಹಲವಾರು ವಿಧಗಳಿದೆ. ಇದರಲ್ಲಿ ವಾತಜ ವಾತರಕ್ತ, ಪಿತ್ತಜ ವಾತರಕ್ತ, ಕಫಜ ವಾತರಕ್ತ, ವಾತಪಿತ್ತಜ ವಾತರಕ್ತ, ವಾತ ಕಫಜ ವಾತರಕ್ತ, ಪಿತ್ತ ಕಫಜ ವಾತರಕ್ತ ಹಾಗೂ ಸನ್ನಿಪಾತ ವಾತ ಪಿತ್ತ ಕಫ ಮೂರು ಒಂದು ವಿಕೋಪ ಆಗಿ ಆಗ್ತಕ್ಕಂಥ ವಾತರಕ್ತ ಹಾಗೂ ರಕ್ತಜ ವಾತರಕ್ತ, ಹೀಗೆ ಹಾಗೂ 8 ವಿಧಗಳಿದೆ. ಇದರಲ್ಲಿ ಸಂಪ್ರಾಪ್ತಿ ಅಂದರೆ ಯಾವ ರೀತಿ ಈ ಒಂದು ಕಾಯಿಲೆ ಬರುತ್ತಪ್ಪ ಅಂದರೆ, ನಾನು ಹೇಳಿರ್ತಕ್ಕಂಥ ಈ ಒಂದು ಕಾರಣಗಳು, ಆಹಾರಜ ಕಾರಣ, ವಿಹಾರಜ ಕಾರಣ, ಮಾನಸಿಕ ಕಾರಣ, ಇವೆಲ್ಲ ಕಾರಣಗಳಿಂದ ದೇಹದಲ್ಲಿ ವಾಯು ವಿಕೋಪ ಆಗುತ್ತದೆ. ವಾಯು ವಿಕೋಪ ಆಗೋದಲ್ಲ, ಅದರಲ್ಲೂ ಪ್ರಮುಖವಾಗಿ ಸಮಾನ ವಾಯು ಅಂದರೆ 5 ರೀತಿ ವಾಯು ಇದೆ. ಅದರಲ್ಲಿ ಅಗ್ನಿ ಅಂತಂದರೆ ಜೀರ್ಣ ಆಗಕ್ಕೆ ಸಹಕಾರ ಮಾಡ್ತಕ್ಕಂಥ ಒಂದು ವಾಯು ಅಂದರೆ ಸಮಾನ ವಾಯು. ಈ ಸಮಾನ ವಾಯು ಒಂದು ವಿಕೋಪ ಆಗಿ ಅದು ದೇಹದಲ್ಲೆಲ್ಲ ಸಂಚಾರ ಮಾಡಿ ಆಹಾರ ತಿಂದ ಆಹಾರ ಪಚನ ಆಗದಲ್ಲಿ ಅಜೀರ್ಣ ಆಗಿ ಅದು ರಕ್ತನ ಕೆಡಿಸಿ ರಕ್ತ ಜೊತೆ ಮಿಶ್ರಣ ಆಗಿ ವಾಯು ರಕ್ತವನ್ನು ತಗೊಂಡು ರಕ್ತ ಜೊತೆ ದೇಹದಲ್ಲೆಲ್ಲ ಸಂಚಾರ ಮಾಡಿ ದೇಹದಲ್ಲಿರ್ತಕ್ಕಂತಹ ಕಾಲು, ಪಾದ, ಹಸ್ತಗಳಲ್ಲಿರ್ತಕ್ಕಂಥ ಸ್ಮಾಲ್ ಜಾಯಿಂಟ್ಸ್, ಸಣ್ಣ ಸಣ್ಣ ಜಾಯಿಂಟ್ಸ್ಗಳಲ್ಲಿ ಹೋಗಿ ಶೇಖರಣೆಯಾಗಿ ಪ್ರಮುಖವಾಗಿ ಅಲ್ಲಿ ನೋವು, ಊತ, ಆಮೇಲಿಂದ ಯಾವ ರೀತಿ ಒಂದು ರೆಡ್ನೆಸ್ಸು ಅಂದರೆ ಕಲರ್ ಡಿಸ್ಕಲರೇಷನ್ ಹಾಗೂ ಉಷ್ಣಾಂಶ ಮುಟ್ಟಿದ್ರೆ ಬಿಸಿ ಇರ್ತದೆ, ಈ ಥರ ಒಂದು ಕಾಯಿಲೆಯನ್ನು ಉತ್ಪತ್ತಿ ಮಾಡ್ತದೆ ವೀಕ್ಷಕರೇ. ಇದಕ್ಕೆ ವಾತರಕ್ತ ಅಥವಾ ಮಾಡ್ರನಲ್ಲಿ ಏನಂತಾರೆ ಅಂದರೆ Gouty Arthritis ಅಂತ ಕರೀತಾರೆ.
ಇದು ಗೌಟಿ ಆರ್ಥರೈಟಿಸಲ್ಲಿ ಪ್ರಮುಖವಾಗಿ ಏನಪ್ಪ ಅಂತಂದರೆ ದೇಹದಲ್ಲಿರ್ತಕ್ಕಂತಹ ರಕ್ತದಲ್ಲಿ uric acid level ಹೆಚ್ಚಿರ್ತದೆ. ಅಂದರೆ ಎಷ್ಟಿರಬೇಕಪ್ಪ ಯೂರಿಕ್ ಆ್ಯಸಿಡ್ ಲೆವೆಲ್ ಅಂತಂದರೆ ಗಂಡಸರಲ್ಲಿ 7 mg per ಡೆಸಿಲೀಟರ್ಗಿಂತ ಜಾಸ್ತಿ ಇದ್ದರೆ, ಹೆಂಗಸರಲ್ಲಿ 6 mg per ಡೆಸಿಲೀಟರ್ಗಿಂತ ಜಾಸ್ತಿ ಇದ್ದರೆ ಯೂರಿಕ್ ಆ್ಯಸಿಡ್ ಲೆವೆಲ್ಲು, ಇದು ಒಂದು ಕಾಯಿಲೆ ಉತ್ಪತ್ತಿಯಾಗುತ್ತದೆ. ಇದು ಹೈಪರ್ ಯುರೇಸೇಮಿಯಾ ಅಂದರೆ ಯೂರಿಕ್ ಆ್ಯಸಿಡ್ ಲೆವೆಲ್ ಜಾಸ್ತಿ ಆಗಿರ್ತದೆ. ಇದರ ಪ್ರಮುಖವಾಗಿ ಏನಪ್ಪ ಅಂತಂದರೆ ಮಾನೋಸೋಡಿಯಂ ಯೂರೇಟ್ ಮಾನೋಹೈಡ್ರೇಟ್ ಅಂತ ಒಂದು ಅಂಶ, ಅದು ಕ್ರಿಸ್ಟಲ್ಲು ಎಲ್ಲ ರೀತಿ ಈ ಒಂದು ಅಂಶ ಈ ಜಾಯಿಂಟ್ಸ್ಗಳಲ್ಲಿ ಹೋಗಿ ಶೇಖರಣೆಯಾಗಿ ಅತಿಯಾದ ನೋವು, ಅತಿಯಾದ ಊತ, ಅತಿಯಾಗಿ ಒಂದು ಡಿಸ್ಕಲರೇಷನ್ನು, ಉಷ್ಣಾಂಶ ಹೆಚ್ಚಾಗಿ ಒಂದು ನೋವನ್ನು ತಡೆಯಲಾರತಕ್ಕಂತಹ ನೋವನ್ನು ಉಂಟು ಮಾಡ್ತದೆ. ಇದು ಪ್ರಮುಖವಾಗಿ ಯಾವಾಗ ಆಗ್ತಪ್ಪ ಅಂದರೆ ರಾತ್ರಿ ಟೈಮಲ್ಲಿ ಆಗ್ತದೆ ಹಾಗೂ ಕಾಲು ಬೆರಳುಗಳಲ್ಲಿ, ಹೆಬ್ಬೆರಳುಗಳಲ್ಲಿ ಆಗ್ತದೆ. ವೀಕ್ಷಕರೇ, ಇವತ್ತಿನ ಒಂದು ವಿಷಯದಲ್ಲಿ ಈ ವಾತರಕ್ತ ಅಥವಾ Gouty Arthritis ಬಗ್ಗೆ ಸವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಥರ ಒಂದು ಲಕ್ಷಣಗಳು ತಮ್ಮಲ್ಲಿ ಕಂಡು ಬಂದರೆ ಹೋಗಿ ಹತ್ತಿರದಲ್ಲಿರ್ತಕ್ಕಂತಹ ಒಂದು ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಿ. ಏನು ಕಾಯಿಲೆ, ಬರೀ ನೋವು ಬಂತು ಅಂತ ಸುಮ್ಮನೆ ಬಿಟ್ಬಿಡೋದಲ್ಲ. ಯಾವ ನೋವದು, ಯಾವ ರೀತಿ ಆಮವಾತನೋ, ಸಂಧಿವಾತನೋ, ವಾತರಕ್ತನೋ ಅಂತಂದರೆ ರುಮಟೈಡ್ ಆರ್ಥರೈಟಿಸು, ಜನರಲ್ ಆಹಾರ ಜೀರ್ಣ ಆಗದಲ್ಲಿರ್ತಕ್ಕಂತಹ ಬರದ ಒಂದು ಟೈಮಲ್ಲಿ ಬರ್ತಕ್ಕಂತಹ ಪೈನು ಯಾವ ರೀತಿ ಅಂತ ಕೇಳಿಕೊಂಡು ಹತ್ತಿರದಲ್ಲಿ ಒಂದು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಸೂಕ್ತ ಪರೀಕ್ಷೆಗಳನ್ನ ಮಾಡಿಸಿ ಅದಕ್ಕೆ ಯಾವ ರೀತಿ ಒಂದು ಡಯಾಗ್ನೋಸ್ ಮಾಡಿ ಅದನ್ನು ಯಾವ ರೀತಿ ತೊಂದರೆನ ನೀವು ಸರಿ ಮಾಡ್ಕೊಳ್ಳೋದಕ್ಕೆ ಮಾರ್ಗೋಪಾಯಗಳನ್ನ ಹುಡ್ಕೋಬೇಕು ಅಂತ ಹೇಳಿ ಇವತ್ತಿನ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.